ಸುಜಾತ, ಸುಜಾತ, ಬೇಗ ಬಾ ಇಲ್ಲಿ. ಮಗಳಿಗೆ ಫೋನ್ ಮಾಡಿದ್ದೆ, ಮಗಳು ಬರ್ತಾ ಇದ್ದಾಳೆ ಅಂತ ಹೇಳಿದ್ರೆ ಇವಳಿಗಂತೂ ತುಂಬಾನೇ ಖುಷಿ ಆಗುತ್ತೆ. ಯಾವಾಗಲೂ ಮಗಳದ್ದೇ ಚಿಂತೆ. ಇನ್ನು ಮಗಳು ಬರ್ತಾ ಇದ್ದಾಳೆ ಅಂತ ಅಂದ್ರೆ ಇನ್ನೆಷ್ಟು ಖುಷಿ ಪಡ್ತಾಳೋ. ಹೇಳೋದೇ ಬೇಡ, ಸರ್ಪ್ರೈಸ್ ಆಗಿರ್ಲಿ ಅಂತ ಅಂದ್ರೆ ಅವಳಿಗೆ ಬೇಕಾಗಿರುವಂಥ ಅಡುಗೆನ ತಯಾರಿ ಮಾಡೋದು ಯಾರು? ಏನಾದರೂ ಆಗಲಿ ಹೇಳ್ತೀನಿ. ಅವಳಿಗೆ ಇಷ್ಟ ಆಗಿರೋ ಅಡುಗೆನೆಲ್ಲ ಮಾಡ್ಕೊಂಡು ಕಾಯ್ತಾ ಇರ್ತಾಳೆ ಅವಾಗ.
ಈ ನನ್ನ ಗಂಡ ಅಂತೂ ಮನೇಲಿ ಇದ್ಬಿಟ್ರೆ ಯಾವಾಗಲೂ ನಾನು ಅವ್ರ ಮುಂದೆನೇ ಇರಬೇಕು, ಕರೀತಾನೆ ಇರ್ತಾರೆ. ಏನು ನನಗೆ ಅಡುಗೆ ಮನೆ ಕೆಲಸನೇ ಮಾಡೋಕ್ಕೆ ಬಿಡಲ್ಲಪ್ಪ. ನಾನು ಬೇಗ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ, ಇವ್ರ ಮಧ್ಯದಲ್ಲಿ ಸುಜಾತ ಬಾಯಲಿ, ಸುಜಾತ ಬಾಯಲಿ ಅಂತ ಕರೀತಾನೆ ಇರ್ತಾರಪ್ಪ. ಸ್ಟವ್ ಮೇಲೆ ಏನೇ ಇಟ್ಟಿರಲಿ ಅದನ್ನೆಲ್ಲ ಬಿಟ್ಟು ಇವ್ರು ಕರೆದ ತಕ್ಷಣ ಹೋಗಬೇಕು, ಇಲ್ಲ ಅಂದರೆ ಕೋಪ ಮಾಡ್ಕೊತಾರೆ. ಏನು ಮಾಡ್ತಾ ಇರ್ತೀಯ, ನಾನು ಕರೆದ್ರೆ ನನ್ನ ಮಾತಿಗೆ ಬೆಲೆನೇ ಇಲ್ಲ ನಿನ್ನ ಹತ್ರ ಅಂತಾರೆ. ಅವ್ರಿಗೇನು ಗೊತ್ತಿರುತ್ತೆ ಅಡುಗೆ ಮನೇಲಿ ಎಷ್ಟು ಕೆಲಸ ಇರುತ್ತೆ ಅಂತ. ಟೈಮಿಗೆ ಸರಿಯಾಗೆಲ್ಲ ಮಾಡಿಕೊಡ್ಬೇಕು, ಮತ್ತು ಇವ್ರು ಕರೆದಾಗಲೂ ಹೋಗಬೇಕು.
ಅದೇನು ಅಡುಗೆ ಮನೇಲಿ ಮಾಡ್ತಾ ಇರ್ತಾಳೆ, ಯಾವಾಗಲೂ ಬೆಳಗ್ಗೆಯಿಂದ ರಾತ್ರಿವರೆಗೂ ಅಡುಗೆ ಮನೇಲೇ ಇರ್ತಾಳೆ. ಅದೇನು ಮಾಡ್ತಾ ಇರ್ತಾಳೆ ಅಂತ ನಂಗೆ ಗೊತ್ತಿಲ್ಲ. ಕೇಳಿದ್ರೆ ಕೆಲಸ ಇರುತ್ತೆ, ಕೆಲಸ ಇರುತ್ತೆ ಅಂತಾಳೆ. ನಾವು ಕರೆದಿದ ತಕ್ಷಣ ಬರಲ್ಲ. ನಮಗೆ ಅವಳು ಬರೋಷ್ಟರಲ್ಲಿ ಏನು ವಿಷಯ ಇರಬೇಕು ಅಂದ್ಕೊಂಡಿರ್ತೀವೋ ಅದನ್ನೇ ಮರ್ತೋಗ್ಬಿಡುತ್ತೆ. ಅದು ಏನಪ್ಪ, ಇವಳು ಇಷ್ಟು ವರ್ಷ ಆದ್ರೂ ಇನ್ನೂ ಅರ್ಥ ಆಗನೇ ಆಗಲ್ಲ ನನಗಂತೂ. ಕರೆದ್ರೆ ಹೋಗ್ಲಿ, ಬಂದೆ ಬರ್ತೀನಿ ಏನಾದರೂ ಮಾತಾಡ್ತಾಳ? ಏನೂ ಇಲ್ಲ. ಕೇಳಿಸ್ತಾ ಇರೋ ಥರ ಅವಳ ಕೆಲಸ ಅವಳು ಮಾಡ್ಕೊತಾ ಇರ್ತಾಳೆ ಅಷ್ಟೇನೆ. ನಮಗೆ ಅರ್ಸಿ ಅರ್ಸಿ ಸಾಕಾಗ್ಬೇಕು ಇವಳ ಹತ್ರ ಅಷ್ಟೇನೆ.
ಏನ್ರಿ, ಏನು ಕರೆದ್ರಲ್ಲ, ಬೇಗ ಬೇಗ ಹೇಳಿ, ನನಗೆ ಅಡುಗೆ ಮನೇಲಿ ಕೆಲಸ ಇದೆ.
ಯಾವಾಗಲೂ ನಾನು ಕರೆದಾಗಲೇ ಕೆಲಸ ಇರುತ್ತೆ ನಿನಗೆ ಅಲ್ವಾ?
ಇನ್ನೇನು ಊಟ ಟೈಮ್ ಆಗ್ತಾ ಇದೆ ರೀ. ನೀವು ಊಟ ಟೈಮ್ ಆದ್ರೂ ಇನ್ನೂ ಅಡುಗೆ ಮಾಡಿಲ್ಲ ಇವಳು, ಊಟ ಕೊಟ್ಟಿಲ್ಲ ನನಗೆ ಅಂತ ಹೇಳ್ತೀರ ತಾನೇ. ಅದಕ್ಕೆ ಬೇಗ ಬೇಗ ಅಡುಗೆ ಮಾಡಿ ಮುಗ್ಸೋಣ ಅಂತ ಮಾಡ್ತಾ ಇದ್ದೆ.
ಏನಾದರೂ ಒಂದು ಉತ್ತರ ನಿನ್ನ ಹತ್ರ ರೆಡಿ ಆಗಿರುತ್ತೆ ನಾನು ಕರೆದಾಗ ಅಲ್ವಾ?
ಆಯಿತು, ಏನು ಹೇಳಿ, ಇವಾಗ ಬಂದಿದ್ದೀನಲ್ಲ ನಾನು.
ಆಯಿತು, ಕುತ್ಕೋ ಹೇಳ್ತೀನಿ. ಯಾಕೆ ಅಷ್ಟು ಅರ್ಜೆಂಟ್ ಮಾಡ್ತೀಯಾ?
ಆಯಿತು, ಕುತ್ಕೊಂಡಿದ್ದೀನಿ, ಏನು ಅಂತ ಹೇಳಿ ಇವಾಗ.
ನಾನೇನೋ ನಿನಗೆ ಖುಷಿಯಾದ ವಿಚಾರ ಹೇಳೋಣ ಅಂದರೆ ನನ್ನ ಮೇಲೆ ಸಿಟ್ಕಾಡ್ತೀಯಪ್ಪ ನೀನು.
ಏನ್ರಿ ಅಂತ ಖುಷಿಯಾದ ವಿಚಾರ? ಏನು ಮಗನ ಮದುವೆ ಡೇಟ್ ಏನಾದರೂ ಫಿಕ್ಸ್ ಮಾಡಿದ್ರ ನಂಗೆ ಗೊತ್ತಿಲ್ದಂಗೆ ಹೇಗೆ?
ಅದನ್ನೆಲ್ಲ ನಿನ್ಗೆ ಗೊತ್ತಾಗ್ದಂಗೆ ಮಾಡಿದ್ರೆ ಸುಮ್ಮನೆ ಬಿಡ್ತೀಯ ನನ್ನ ನೀನು?
ಮತ್ತೆ ಬೇರೆ ಏನಿದೆ ಇವಾಗ ಖುಷಿಯಾದ ವಿಚಾರ ಅಂದರೆ ನನ್ನ ಮಗನ ಮದುವೆನೇ ಇರೋದು ಇವಾಗ.
ನೋಡು, ಮಗನ ಮದುವೆ ಫಿಕ್ಸ್ ಆಗ್ತಿದ್ದಂಗೆನೆ ನೀನು ಎಲ್ಲಾರನ್ನೂ ಮರ್ತು ಬಿಟ್ಟಿದ್ಯಾ ಈಗ.
ನಾನು ಯಾರನ್ನ ಮರ್ತಿದ್ದೀನಿ? ನಾನು ಯಾರನ್ನೂ ಮರ್ತಿಲ್ಲಪ್ಪ, ಎಲ್ಲರನ್ನ ನೆನ್ಪಿಟ್ಕೊಂಡಿದ್ದೀನಿ.
ಇರ್ಲಿ ಬಿಡು, ಆಯಿತು, ನಾನೇ ಏನು ಅಂತ ಹೇಳ್ತೀನಿ.
ಅದನ್ನೇ ಕೇಳ್ತಾ ಇರೋದು, ಅದೇನು ಹೇಳಿ ಅಂತ.
ನಾನು ಮಗಳಿಗೆ ಫೋನ್ ಮಾಡಿದ್ದೆ, ಮಗಳನ್ನ ಅವಳೇನು ಮನೆಗೆ ಬನ್ನಿ ಅಂತ ಕರೆದಿದ್ದೀನಿ, 4 ದಿನ ಇಲ್ಲೇ ಇದ್ದೋಗ್ರಂತೆ ಅಂತ.
ಹೌದಾ ರೀ? ಹಾಗಾದ್ರೆ ನನ್ನ ಯಾಕ್ರಿ ಕರೀಲಿಲ್ಲ? ಮಗಳಿಗೆ ಫೋನ್ ಮಾಡಿದಾಗ ನಾನು ಮಾತಾಡ್ತಾ ಇದ್ದೆ ಅಲ್ವಾ ಅವಳ ಜೊತೆ.
ಬರ್ತಾರಲ್ಲ, ಇಲ್ಲೇ ಇರ್ತಾರಲ್ಲ, ಅವಾಗ ಎಷ್ಟು ಬೇಕೋ ಅಷ್ಟು ಮಾತಾಡುವಂತೆ ಬಿಡು ಮಗಳ ಹತ್ರ. ಅಳಿಯಂದ್ರು ಇರಲಿಲ್ಲ, ಅಳಿಯಂದ್ರು ಆಫೀಸ್ಗೆ ಹೋಗಿದ್ರು, ನಾನು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ ಅಂದೆ. ಆದರೆ ಮಗಳೇ ಬೇಡ ಕಣಪ್ಪ, ನಾನೇ ಹೇಳಿ ಕರ್ಕೊಂಬರ್ತೀನಿ ಬಿಡಿ ಅಂತ ಹೇಳಿದ್ದಾಳೆ.
ಹೌದಾ ರೀ? ಯಾವಾಗ ಬರ್ತಾಳಂತೆ? ಎಷ್ಟೊತ್ತಿಗೆ ಬರ್ತಾಳಂತೆ? ಅಯ್ಯೋ, ಅವಳಿಗೆ ಏನು ಮಾಡಲಿ, ಅಡುಗೆ ಎಲ್ಲ ಮಾಡಬೇಕಲ್ವಾ? ಇಷ್ಟು ಲೇಟಾಗಿ ಹೇಳ್ತಾ ಇದ್ದೀರಲ್ಲ ನೀವು.
ಇರು ಇರು, ಸ್ವಲ್ಪ ನಿಧಾನ, ಇನ್ನೂ 2 ದಿನ ಬಿಟ್ಟು ಬರೋದು. ನೀನು ನೋಡಿದ್ರೆ ಈಗಲೇ ಬರ್ತಾಳೇನೋ ಅನ್ನಂಗೆ ಆಡ್ತೀಯಲ್ಲ.
ಯಾಕ್ರಿ ಇವತ್ತೇ ಬರೋಕ್ಕೆ ಹೇಳಬೇಕು ತಾನೇ ನೀವು?
ಅವರು ಅಲ್ಲಿ ಕೆಲಸಗಳನ್ನೆಲ್ಲ ನೋಡ್ಬೇಕಲ್ವಾ, ಹಂಗೆ ಬಿಟ್ಟು ಬರೋಕ್ಕಾಗಲ್ಲ ಅಲ್ವಾ?
ನೋಡಿ, ಮನೇಲಿ ಏನೇನು ಖಾಲಿ ಆಗಿದೆಯೋ ಅದನ್ನೆಲ್ಲ ನಾನು ಒಂದು ಲೀಸ್ಟ್ ಹಾಕ್ಕೊಡ್ತೀನಿ, ಅದನ್ನೆಲ್ಲ ತೊಗೊಂಡು ಬಂದು ಕೊಡಿ ನನಗೆ ನೀವು.
ಆಯ್ತು ಕಣೆ, ನಾನು ಯಾವತ್ತು ತಂದ್ಕೊಡಲ್ಲ ಅಂತ ಹೇಳಿದ್ದೀನಿ ನಿನಗೆ ಹೇಳು.
ಹೌದು ರೀ, ಮಗಳಿಗೆ ಏನೇನು ಇಷ್ಟನೋ ಆ ತಿಂಡಿ ಎಲ್ಲ ಮಾಡಿಕೊಡ್ತೀನಿ. ಪಾಪ ಅಲ್ಲೇ ಅವಳೊಬ್ಬಳೇ ಮಾಡ್ಕೊಂಡು ತಿಂದು ಬೇಜಾರಾಗಿರುತ್ತೆ, ಏನೋ ಮಾಡ್ಕೊಂಡು ತಿನ್ನಲ್ಲ ನನ್ನ ಮಗಳು ಸರಿಯಾಗಿ. ಅದಕ್ಕೆ ಅವಳಿಗೆ ಇರೋಷ್ಟು ದಿನ ನಾನು ಅವಳಿಗೆ ಏನೇನು ಇಷ್ಟ ಆಗುತ್ತೋ ಅದನ್ನೆಲ್ಲ ಕೇಳಿ ಕೇಳಿ ಮಾಡಿಕೊಡ್ತೀನಿ ರೀ. ಹಾಗೆ ಅಳಿಯಂದ್ರಿಗೂ ಅಷ್ಟೇ, ನಾನು ಮಾಡೋ ಅಡುಗೆ ತುಂಬ ಇಷ್ಟ ಅವರಿಗೂ ಅಷ್ಟೇ. ಅತ್ತಮ್ಮ ನೀವು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀರಾ ಅಂತ ಹೇಳ್ತಾ ಇರ್ತಾರೆ ಯಾವಾಗ್ಲೂ. ಅದಕ್ಕೆ ಅವರಿಬ್ರಿಗೆ ಏನೇನು ಇಷ್ಟನೋ ಅದನ್ನೆಲ್ಲ ಮಾಡಿಕೊಡ್ತೀನಿ ಕಣ್ರಿ. ಬರೋದೇ ಅಪರೂಪ ಅಲ್ವಾ ರೀ, ಅವ್ರು ಯಾವಾಗಲೂ ನಮ್ಮ ಮನೆಗೆ ಬರೋದೇ ಇಲ್ಲ, ಜಾಸ್ತಿ ಇದ್ದಿದ್ದೇ ಇಲ್ಲ ಅವರು.
ಆಯ್ತು ಕಣೆ, ಏನು ಬೇಕಾದ್ರೂ ಮಾಡಿಕೊಡು ಆಯ್ತಾ. ನನ್ನ ಮಗಳು ಖುಷಿಯಾಗಿರ್ಬೇಕು, ನೀನು ಖುಷಿಯಾಗಿರ್ಬೇಕು, ಅದಷ್ಟೇನೆ. ನೋಡು, ಮಗಳು ಬರ್ತಾಳೆ ಅಂದಿದ ತಕ್ಷಣ ಎಷ್ಟು ಖುಷಿಯಾಗಿದ್ಯಾ ನೀನು.
ಹೀಗೆ ಹೇಳ್ತೀರಾ ನೋಡಿ, ನಿಮ್ಗೆ ಖುಷಿ ಆಗಲ್ವಾ ಮಗಳು ಬಂದರೆ?
ಆಗುತ್ತೆ, ನಾನೆಲ್ಲಿಲ್ಲ ಅಂದೆ.
ಎಷ್ಟೇ ಆದರೂ ಅವಳು ಅಪ್ಪನ ಮಗಳೇ ಅಲ್ವಾ, ಅದಕ್ಕೇ ಹೇಳಿದ್ದು.
ಆಯಿತು, ಏನೇನು ಬೇಕು ಅದನ್ನೆಲ್ಲ ಲೀಸ್ಟ್ ಮಾಡಿ ಕೊಡು, ತಂದ್ಕೊಡ್ತೀನಿ ನಾನು.
ಆಯಿತು ಕಣ್ರಿ, ನನಗೆ ನಿಮ್ಮ ಹತ್ರ ಮಾತಾಡೋಷ್ಟು ಟೈಮ್ ಇಲ್ಲ ಇವಾಗ. ನನ್ನ ಮಗಳು ಬರ್ತಾಳೆ ಅಂದರೆ ಸ್ವಲ್ಪ ತಿಂಡಿಗಳನ್ನ ಮಾಡಿಡ್ತೀನಿ, ಅವಳಿಗೆ ಇಷ್ಟವಾಗಿದ್ದ ತಿಂಡಿಗಳನ್ನೆಲ್ಲ.
ಅಲ್ಲ, ಮಗಳು ಬರ್ತಿದ್ದಾಳೆ ಅಂತ ಹೇಳ್ದಾಗ್ಲೇ ನೀನು ಇಷ್ಟು ಬ್ಯುಸಿ ಆಗ್ಬಿಟ್ಟಿದ್ಯಾ, ಇನ್ನು ಅವಳು ಬಂದ್ರಂತೂ ನಮ್ಮನ್ನೆಲ್ಲ ನೀನು ತಿರುಗೂ ನೋಡಲ್ಲ ಬಿಡು.
ಹಾಗೇನಿಲ್ಲ ಕಣ್ರಿ, ಅವಳು ಬಂದಾಗ ನಾನು ಏನಾರ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದರೆ ನಾನು ಸಹಾಯ ಮಾಡ್ತೀನಿ ಅಂತ ಅಂತಾಳೆ. ಅದಕ್ಕೆ ಏನಕ್ಕೆ ಅವಳು ಬರೋದಕ್ಕಿಂತ ಮುಂಚೆನೇ ಎಲ್ಲ ಮಾಡಿಟ್ರೆ ಅವಳಿಗೂ ಆರಾಮಾಗಿ ತಿಂದು ಕುತ್ಕೊಂಡು ನನ್ನ ಜೊತೆ ಮಾತಾಡಿಕೊಂಡು ತಿನ್ಕೊಂಡು ಇರ್ತಾಳೆ ಅಂತ ಅಷ್ಟೇ.
ನಾನೇನು ಮಾಡಬೇಡ ಅನ್ನ, ಮಾಡು ಅಂತಲೇ ಹೇಳಿದ್ದಲ್ವಾ. ಅದೇ ನಾವೇನಾದರೂ ಕೇಳಿದ್ರೆ ಇವಾಗ ಮಾಡ್ಕೊಡ್ತೀನಿ ಅವಾಗ ಮಾಡ್ಕೊಡ್ತೀನಿ ಅಂತೀಯ. ನೋಡು, ಮಗಳಿಗಾದ್ರೇ ಅವಳು ಬರೋದಕ್ಕಿಂತ ಮುಂಚೆನೇ ಎಲ್ಲ ತಯಾರಿ ಮಾಡಿರ್ತೀನಿ ಅಂತ ಹೇಳ್ತೀಯ.
ಹೌದು, ನೀವಾದರೆ ಇಲ್ಲೇ ಇರ್ತೀರಪ್ಪ, ಯಾವಾಗಾದರೂ ಮಾಡಿಕೊಟ್ರು ನಡೆಯುತ್ತೆ. ಆದರೆ ನನ್ನ ಮಗಳು ಆಗಲ್ವಲ್ಲ.
ಅವಳು ಬರೋದೇ ಅಪರೂಪ ಆಗಿದ್ದಾಳೆ. ಬಂದ್ಬಿಟ್ರು ಹಿಂಗೆ ಬಂದು ಹಿಂಗೆ ಹೊರ್ಟೋಗ್ತಾಳೆ, ಇರೋದೇ ಇಲ್ಲ. ಈಗೇನೋ ಬಂದಿರ್ತಾಳೆ ಅಂತ ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ಇದ್ದಷ್ಟು ದಿನ ಅವಳಿಗೆ ಏನೇನು ಇಷ್ಟನೋ ಅದನ್ನೆಲ್ಲ ತಿನ್ನಲಿ ಅಂತ ಅಷ್ಟೇ ರೀ. ನೀವು ಹೇಳೋ ರೀತಿ ನೋಡಿದ್ರೆ ನಾನೇನು ನಿಮಗೆ ಮಾಡೇ ಕೊಡಲ್ಲ ಅನ್ನೋ ಥರ ಹೇಳ್ತಿದ್ದೀರಪ್ಪ ನೀವು.
ನಾನೇನು ಮಾಡ್ಕೊಡಲ್ಲ ಅಂತ ಹೇಳಿಲ್ಲ, ಮಾಡ್ಕೊಡ್ತೀಯ. ಆದರೆ ನಾವು ಕೇಳಿದ ತಕ್ಷಣ ಮಾಡ್ಕೊಡಲ್ಲ, ಸ್ವಲ್ಪ ಲೇಟಾಗಿ ಮಾಡ್ಕೊಡ್ತೀಯ ಅಷ್ಟೇ.
ಅಯ್ಯೋ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಸ್ಟವ್ ಮೇಲೆ ಏನೋ ಇಟ್ಟಿದ್ದೆ, ಮರ್ತೋಗೇ ಬಿಟ್ಟಿದ್ದೀನಿ ನೋಡಿ.
ನನ್ನ ಜೊತೆ ಮಾತಾಡ್ತಾ ಮಾತಾಡ್ತಾ ಅಲ್ಲಮ್ಮ, ನಿನ್ನ ಮಗಳು ಬರ್ತಾಳೆ ಅಂತ ವಿಷಯ ಕೇಳಿ ನಿನಗೆ ಎಲ್ಲ ಮರ್ತೋಗ್ತಾ ಇದೆ. ಇಲ್ಲ ಅಂದರೆ ಇಷ್ಟೋ ತನಕ ಇಲ್ಲಿ ಕುತ್ಕೊಳ್ತಾ ಇದ್ದೆ ನನ್ನ ಜೊತೆ ಮಾತಾಡೋದಕ್ಕೆ ನೀನು? ಅಡುಗೆ ಮನೆಗೆ ಓಡಿರ್ತಾ ಇದ್ದೆ.